ಆ ನಮ್ಮ ರಾಮಣ್ಣದೊಂದು ಪದ್ಯ ಹಾಡಿದ್ರು ಅವರು, ತಾಳೆ ಕಡಿ ರಾಗೆ ಕಡಿ ನಿಮ್ಮ ಮಗಲಾಗ ಕಾಪಿ ಬಿದ್ದದ,
ಹೌದ್ ಹೌದ್ ಹೌದು. ಮಂದಿ ಆಗಲಾಗ ನೊಣ ಎಬ್ಬಿಸ್ಲಿಕ್ಕೆ ಬರಬ್ಯಾಡ್ರಿ.
ಎಷ್ಟಂದ್ರೆ ಬೀಳ್ತಾವ ನಿಮ್ಮ ಕಾಪಿ?
ಬಾಯಿ
ಇಲ್ಲ ಬಾಯಿ, ನಾವು ಹಾಡಿದ ಜನಪದ ಯಾವುದು, ನೀವು ಹೇಳೋದು ಯಾವುದು? ಈ ಕುಣಿತಾಳ ಕುಣಿತಾಳ ಅಂತ ಜನಪದ ಹಾಡಿದೇವ್ರಿ ನಾವ.
ಇಲ್ಲ, ಅವ್ರಿಗೆ ಕನಸು ಬಿದ್ರೆ ಇವಾಗ ಬಹುತೇಕ ರಾತ್ರಿ ಬಾರ ಆಗ್ಯದ ಈಗ.
ಎಲ್ಲಾರ ಹೇಳ್ತೀನಿ ನಿಮ್ಮ ಚಿತ್ತ.
ಇಲ್ಲ ಇಲ್ರಿ, ಸ್ವಲ್ಪ ಕುಂದ್ರಿ ನೀವು, ಯಾಕಂದ್ರ ಕಾವ ಈಗ ಕೆಬ್ಬಣ ಕಾಯ್ದದ ಒಂದ್ ಜರ ಬಡದಾಗ ಹಿಗತ್ತದ.
ಏ ಹಾಡಿದ್ರ ಅವ್ರು ಮನಿ ಮುತ್ತಾರೇನ ಪದ ಹಾಡ್ಯಾರ, ಎಷ್ಟು ಚಂದ ಹಾಡ್ಯಾರ ನೋಡ್ರಿ ಅವರು.
ಇಲ್ಲ, ನಾವು ಹಾಡಿದ ಜನಪದ ಯಾವುದು, ಹೇಳುವುದು ಯಾವುದು, ಚಿತ್ತ ಇಟ್ಟು ಕೇಳಬೇಕಾಗುತ್ತದ.
ನಾವು ಏನು ಮಾತಾಡ್ಲಕತ್ತೀವಿ, ಏನ್ ಹಾಡ್ಲಕತ್ತೀವಿ, ಇಲ್ಲಿ ಸರ್ಜೋಡಿಯವ್ರು ಏನು ಮಾತಾಡಕತ್ತಾರ, ಏನ್ ಹಾಡ್ತಾರ ಅಂತ ಕೇಳ್ಬೇಕಾಗ್ಯದ.
ಕೇಳಿ ಮಾತಾಡಬೇಕು. ಅದು ನಾವು ತಡೆ ದಂಡಿಗೆರೆ ಸಿಕ್ಕಿತ್ತು ಬಾಯಿ. ಮೊದಲ ನೀನು ನಿನ್ನಾಗಲನ ಕಪ್ಪಿ ತಕ್ಕ, ನಾವೇನು ಯಾರಾಗಲ ಕಪ್ಪಿ ಬಿದ್ದ ತಂದಿಲ್ಲ, ನಾವು ಇನ್ನೊಬ್ರಿಗೆ ಚುಚ್ಚುನು ಮಾತಾಡಿಲ್ಲ.
ನಾವು ಸಿದ್ಧರಿಗೆ ನಾವು ಚುಚ್ಚಿ ಮಾತಾಡಿಲ್ಲ.
ನಿನಗ ಏನಂದಿಲ್ಲ, ನೀವು ಹಾಡಿದ ಬರೇ ನಾವು ಹಿಂಗೆ ಹಾಡ್ಯಾರ ಅಂತ ಹೇಳಿ ಹೇಳಿವು.
ಹಾ,
ಏ ಬ್ಯಾರೆ ಸಿದ್ಧರಿಗೆ ಅಂದವ್ರು ನಿಂದೆ ಆಡೋದವ್ರು ಉಳಿದಿಲ್ಲ, ಕಚ್ಚಿ ಗಚ್ಚಿ ಬೇಕು ಅಂತ ಹೇಳಿದ್ರು ಅವ್ರು.
ನಾ ಸಿದ್ಧರಿಗೆ ಅನ್ನಕ್ ಹೋಗಲ್ಲ.
ನಮ್ಮ ಕಚ್ಚಿ ನೀವು ಅಟ್ಟೆ ಹಾಕ, ನೀವು ಅಮೋಷದ ಮುತ್ಯನ ಮಠ ಮನ್ಯಾಗ ಎಷ್ಟು ಮಂದಿ ಇದ್ದೀರಿ ನೋಡ,
ಹೆಂಗ್ ಹಾಡ್ಯಾರ ಮನವಿ ಮುತ್ಯಾರ ಪದ?
ಇಟ್ಟರು ಜ್ಯೋತಿ ಬಿದ್ರಿ ಕಚ್ಚಿ ಕಳಿತಪ್ಪ ಅಂತಂದ್ರ ದಂಡ ಕುಡಿತೀನ. ಹಾ,
ಅಂಗಿ ಹರಿಯದಾದರ ಹರಿಲಿಲ್ಲ ಗುಂಡೆ, ಅಂಗಿ ಹರಿಯದಾದರ ಹರಿಲಿಲ್ಲ ಗುಂಡೆ, ನಿನಗ ಹ್ಯಾಂಗಾದರ ಉತ್ತರ ಮನಿಕೊಂಡೆ, ನಿನಗ ಹ್ಯಾಂಗಾದರ ಉತ್ತರ ಮನಿಕೊಂಡೆ. ಅವ್ರ ಹೆಸರ ಕೆಡಿಸಿರಿ ಅತ್ತ ನೀವು ಯಾಕಡೆ ಹಾಡಿ.
ಅಂತ ಪದ ಹಾಡದಳ ನಮ್ಮ ತಂಗಿ ಬಾಯಾಗ ಉಸಿರಲ್ದಾರ ಗತ್ಲೆ.
ಇಲ್ಲ, ನಿಮ್ ಹೆಸರೇ ತೆಗ್ದಿಲ್ಲ ನಾವು. ಕಪ್ಪಿ ಬಿದ್ದದ, ನೊಣ ಬಿದ್ದದ, ಎಲ್ಲಿ ತನ ಹೋದ್ರೆ ಯಾವ ಬಿಟ್ಟು ಬಿಡ್ರಿ ಅತ್ತ.
ಅವು ಸುಮ್ಮ ಹೊಂಟಾದ ಡಾಂಬೆ ಕೆವಾರ ಒಂದ ಹೇಳೋದಾದ್ರು ಹೇಳಿದ್ರು ಒಂದು ಮಾತು. ಏನು ಹೇಳಿದ್ರು?
ಏನ್ ಹೇಳ್ಯಾರಿಪ್ಪ ಮಾತ?
ಒಂದ ಮಾತನ್ನ ನಾವು ಕೇಳಿದ ಬಳಕ ಧರ್ಮರತ್ತೇಳಿ ಯಾವಲ್ಲಿ ಕರೆದಾರ ನಿಮಗ ಅಂತೇಳಿ ಕೇಳ್ತಾರ ಅವ್ರು. ನಮಗ ಸಂಶಯ ಬಂದದವ್ರಿಗೆ.
ಹೌದ, ಬಂದದರಿಪ್ಪ.
ನಮ್ಮ ಮಟ್ಟ ಮನ್ಯಾಗ ಧರ್ಮರ ಅದಾರ, ನಿಮ್ಮ ಮಟ್ಟ ಮನ್ಯಾಗ ಧರ್ಮರು ಯಾರದಾರ? ಸಿದ್ಧರ ಅಂತೇಳಿ ಕರೆದಾರ, ನಿಮಗೆ ಅಲ್ಲಿ ಧರ್ಮರಂದಾರ ಅಂತ ಕೇಳಿದ್ರು ಅವ್ರು.
ಹೌದಾ?
ಬಾಯಿಯವ್ರ ಪಕ್ಕಾ ವಿಷಯ ತಿಳಿತು ಮಾತಾಡು, ತಿಳಿಲಿಕ್ಕಂದ್ರ ಬಿಡು.
ಹಾ,
ಯಾಕಂತ ಹೇಳಿದ್ರೆ ಹಿರಿಯರು ಹೇಳ್ತಿರ್ತಾರ, ಪೋರಿ ಮನಿ ಮಾಡಂಗಿಲ್ಲ, ಪಾರ್ ಹೊಲ ಮಾಡಂಗಿಲ್ಲ ಅಂತೇಳಿ.
ಹೌದಾ?
ನಿಮ್ಮಲ್ಲಿ ಧರ್ಮರ ಅಂತೇಳಿ ಯಾರಿಗೆ ಕರೆದ್ರು?
ನಿಮ್ಮಲ್ಲಿ ಉದುರು ಸಿದ್ಧ ಅಂತೇಳಿ ಕರೆದಾರ, ಬಿಳಿಯಾಣ ಸಿದ್ಧ ಅಂತೇಳಿ ಕರೆದಾರ, ಕಣ್ಣು ಮುತ್ತೆ ಅಂತೇಳಿ ಕರೆದ್ರು, ಸೋಮಣ್ಣ ಮುತ್ತೆ ಅಂತೇಳಿ ಕರೆದ್ರು.
ಹೌದಾ.
ಮತ್ತೆ ಇವ್ರು ಏನು ಧರ್ಮರ ಅಂತೇಳಿ ಕಿಸಿದ್ರ ಉದುರು ಧರ್ಮ, ಬಿಳಿಯಾನಿ ಧರ್ಮ, ಹಿಂಗೇನು ಧರ್ಮರ ಅಂತೇಳಿ ಹೆಸರಿಟ್ಟು ಕರೆದಾರ.
ಹೌದಾ. ಹೌದು ಹೌದು.
ಧರ್ಮರಥ ಸತ್ಯದ ಕೆಲಸ ಮಾಡಿದಕ್ಕಾಗಿ ಧರ್ಮರ ಅಂತೇಳಿ ಕರೆದ್ರು. ಮಾಳಿಂಗರಾಯ ಮುತ್ತಾಗ ನಾಲ್ಕು ಮಂದಿ ಧರ್ಮರು ಯಾರು?
ಯಾರ್ಯಾರಿಪ್ಪ?
ರೆಬ್ಬರಾಯ, ಬೀರು ಮುತ್ತ, ಕಣ್ಣು ಮುತ್ತ, ಸೋಮಣ್ಣ ಮುತ್ತ, ನಾಲ್ಕು ಮಂದಿ ಧರ್ಮರು ಮಾಳಿಂಗರಾಯ ಆಗಿದ್ರ. ನಾಲ್ಕು ಮಂದಿ ಧರ್ಮರು ಅಮೋಘ ಸಿದ್ಧ ಮುತ್ತಾಗನು ಅದ.
ಹೌದು ಹೌದು.
ನಮ್ಮಲ್ಲಿ ಧರ್ಮರು ಯಾರು?
ಯಾರಿಪ್ಪ?
ಧರ್ಮರ ಸದಾರಿನ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ತಂದೆ ಮಾಲಿಂಗರಾಯ ಕೇಳ್ಯಾನ.
ಹೌದಾ.
ಬೀಜ ಗುಂತೆ ಬೈಲಾಗ ಬಣ್ಣಕ್ಕೆ ಸಾವಿರ ಭಾಗ್ಯ ಬಿಟ್ಟಂತ ಸಂದರ್ಭದೊಳಗೆ ನಾಲ್ಕು ಮಂದಿ ಮಕ್ಕಳಿಗೆ ಕರೆದು ಕೇಳ್ತಾನೆ ಶುದ್ಧ ಮಾಲಿಂಗರಾಯ.
ಏನ್ ಕೇಳ್ತಾನ್ರಿಪ್ಪ?
ಯಪ್ಪ, ಸತ್ಯ ಧರ್ಮರಂತಕ್ಕಂಥ ಕೋನ ಭೂಮಿ ಮೇಲೆ ಉಳಿಬೇಕಾಗಿತ್ತಪ್ಪ ಅಂತಂದ್ರೆ ಉಂಡು ಊಟ ಕಂಡ ಕನಸು ಕೈಲಾಸದೊಳಗಿನ ಸೋಲ ಪಾತಾಳದೊಳಗಿನ ಬೇರ.
ಹೌದಾ ಹೌದಾ.
ಮುಂದೆ ಹನ್ನೆರಡು ವರ್ಷದ ಸುದ್ದಿ, ಹಿಂದೆ ಹನ್ನೆರಡು ವರ್ಷದ ಸುದ್ದಿ ಯಾರು ಹೇಳ್ತಿರೋ ಮಗುವತ್ತು ಕೇಳದ.
ಏನ್ ಹೇಳ್ತಾರಿಪ್ಪ?
ಹಿರಿಯ ಮಗ ರೆಬ್ಬರಾಯನ, ಯಪ್ಪ ನನ್ನಿಂದ ಆಗಂಗಿಲ್ಲ ಅಂತ ತಿಳ್ಕೊಂಡು ಸರದು ನಿಂತ.
ಹೌದಾ.
ಎರಡನೇ ಮಗ ಬೀರು ಮುತ್ತ ಕೇಳದಪ್ಪ, ನನ್ನಿಂದನೂ ಆಗಲ್ಲ ಅಂತೇಳಿ ಸರದು ನಿಂತ.
ಹೌದ ಹೌದಾ.
ಸ್ವಾಮಣ ಮುತ್ತ ಕೇಳದಪ್ಪ, ನನ್ನ ಕೈಯಿಂದ ಆಗಲ್ಲ ಅಂತೇಳಿ ಸರದು ನಿಂತಾಗ ಕಡಿ ಹುಟ್ಟ ಕನ್ನ ಪೊಡಿಯ ಕೇಳದಪ್ಪ, ನೀಯರ ಏನಾರ ಹೇಳಿದೇನೋ ಮಗು ಅಂತೇಳಿ.
ಹೌದ್ ಹೌದಾ.
ಅವಾಗ ಕಣ್ಣು ಮುತ್ತೆ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ ಮಾತ?
ಯಪ್ಪ ಹೋಗಿರ್ತಕ್ಕಂಥ ಕುರಿ ಕೆಮ್ಮನ ಗುತ್ತಿ ವಾರಾಗ ಕುರಿ ಹೋಗ್ಯಾವ, ಆ ಕುರಿ ತಿರುವಿ ಬಂದು ಹೇಳ್ತೀನಿ ತಿಳಿ ತಿಳ್ಕೊಂಡ ತಂದೆಗೆ ಮಾತು ಕೊಟ್ಟ ಹೋದ ಕಣ್ಣು ಮುತ್ತೆ.
ಹೌದಾ. ಹೌದ ಹೌದ.
ಹೋದ ಕುರಿ ಹೊಳ್ಳಿ ತಿರುವಿ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ ಮಾತ?
ಹಣೆಗೆ ಬಡಿಗೆ ಹಚ್ಕೊಂಡ ನಿಂತ ಬೀರದೇವರ ಧ್ಯಾನ ಮಾಡ್ತಾನ.
ಹೌದಾ.
ಯಪ್ಪ, ನೀ ನಮ್ಮ ಅಪ್ಪನ ಗುರುನೇ ಆಗಿದ್ದೆ ಕರೆ ಇತ್ತಂತ ಕೇಳಿದ್ರ, ನಮ್ಮ ಮನೆತನಕ್ಕೆ ನೀ ಗುರು ಆಗಿದ್ದೆ ಕರೆ ಇತ್ತಪ್ಪ ಅಂತಂದ್ರ, ಹಡದಪ್ಪ ಇವತ್ತಿನ ದಿವಸ ಒಂದು ಮಾತು ಕೇಳಾನ.
ಹೌದಾ. ಹೌದಾ. ಏನ್ ಕೇಳನ್ರಿಪ್ಪ ಮಾತ?
ಉಂಡ ಊಟ ಕಂಡ ಕನಸು ಕೈಲಾಸದೊಳಗಿನ ಸೋಲ ಪಾತಾಳದೊಳಗಿನ ಬೇರ, ಮುಂದೆ ಹನ್ನೆರಡು ವರ್ಷದ ಸುದ್ದಿ ಹಿಂದೆ ಹನ್ನೆರಡು ವರ್ಷದ ಸುದ್ದಿ ಹೇಳಬೇಕಂತೇಳಿ ತಿಳ್ಕೊಂಡ ತಂದೆ ಕೇಳ್ಯಾನ ಮಾತ.
ಹೌದಾ.
ಕರೆ ಇವತ್ತಿನ ದಿವಸ ಮುಂದಿನ ಸುದ್ದಿ ಹಿಂದಿನ ಸುದ್ದಿ ಹೇಳಿದ್ರ ನಾ ತಿರುಗಿ ಹೊಕ್ಕಿನು, ಇಲ್ಲಿಕ್ಕಪ್ಪ ಅಂತಂದ್ರೆ ಹಡದಪ್ಪಗೆ ಮಾರಿ ತೋರ್ಸಲ್ಲ, ಇಲ್ಲೇ ಕಲ್ಲಿಗೆ ಹೊಡೆದ ಪ್ರಾಣ ಬಿಡ್ತೀನಿ ಅಂತೇಳಿ ತಂದೆಗೆ ಶಪಥ ಮಾಡಿ ನಿತ್ತ
ಹೌದಾ.
ಕಣ್ಣು ಮುತ್ತೆ.
ಹೌದ್ ಹೌದ್.
ಅವಾಗ ನನ್ನಪ್ಪ ಕ್ವಾನೂರ್ದಾಗಿದ್ದಿರ್ತಕ್ಕಂಥ ಕರಿಶುದ್ಧ ಉರಿಮಾರಿ ದೇವರ ಉಗ್ರಗಣ್ಣಿನ ದೇವರ ಹೊನ್ನದ ಹೊಂಕಲ ಅಂಗಾಲದ ಪದಮ ಬಂಗಾರದ ಕಿರಿಜಡಿ ಬಾವಿಸ ಕಲಿ ಬತ್ತಿಸ ಬಣ್ಣ ಗೀರ ಗಂಧ ಬೋರಗಡ್ಡ ಕ್ವಾರು ಬಿಸಿ ಹೊಂದಿರತಕ್ಕಂಥ ಸಿದ್ಧ ಬೀರ ದೇವರ ಆಕಾಶವಾಣಿ ರೂಪದಾಗ ಬಂದು ತಂದೆ ಹೇಳ್ತಾನ, ಮಗನೇ ಕಣ್ಣಪ್ಪ
ಹೌದಾ. ಹೌದಾ.
ಹುಚ್ಚಪ್ಪ, ತಂದೆ ಕೇಳಲ್ಲ ತಿಳ್ಕೊಂಡು ತಂದೆ ಮಾತು ತಿಳಿಲಿಕ್ಕಪ್ಪ ಅಂತಂದ್ರ ಕಲ್ಲಿಗೆ ಹಣಿ ಹೊಡೆದ ಪ್ರಾಣ ಬಿಡ್ತಿದ್ಯಾನೋ ಅಂದ.
ಹೌದಾ.
ಅವಾಗ ತಗೋ ತಿಳ್ಕೊಂಡ ಮಾತು ಹೇಳೋಣ.
ಹಾ, ಏನ್ ಹೇಳ್ಯಾನ್ರಿಪ್ಪ ಮಾತ?
ಯಾವ ಕೆಳನಾಡಾಗಿರ್ತಕ್ಕಂಥ ಬಳ್ಳಾರಿ ಜಿಲ್ಲಾ ಬಳ್ಳಾರಿ ತಾಲೂಕು ಸೋಮ ಸಮುದ್ರ ಅಂತೇಳಿ ಈಗ ಕರೀತಾರೆ.
ಹೌದಾ?
ಗದಗ ಜಿಲ್ಲಾ ಉಪ್ಪಿನ ಬೆಟ್ಟಗೇರಿ ಗ್ರಾಮ ಡೊಂಕನಾಡ ದೈಗೊಂಡ ಗೌಡ ಕ್ವಾನೂರ ಮಠಕ್ಕೆ ಕರಿ ಕಟ್ಟಿದ ಹಬ್ಬ ಹಾಕವದಾನ.
ಹೌದಾ?
ಹಬ್ಬಕ್ಕೆ ಏಳರು ಡೊಳ್ಳ ಏಳರು ಪಲ್ಲಕ್ಕಿ ಕೂಡಿಸ್ತಾನ.
ಹೌದ್ ಹೌದ್.
ಅಂಗಳ ತುಂಬ ಇಂಗಳ ಗುಟ್ಟ ಜಡಿತಾನ, ಅಗಸಿ ಬಾಗಿಲಿಗೆ ಬೋರ ಜಾಳಿಗೆ ಹಾಕ್ತಾನ, ಚಾರಿಕೋರ ಮಂದಿನ ತರ್ತಾನ, ಮೋಡಿಕಾರ ಮಂದಿನ ತರ್ತಾನ. ವಿಸದ ಕೊಂಡ ತಯಾರು ಮಾಡಿ ಏಳು ಜಲ್ಯಾದ ಹೂವು ಅದರಾಗಿಡ್ತಾನ.
ಹೌದಾ?
ಅಗ್ನಿ ಕೊಂಡ ತಯಾರು ಮಾಡಿ ನಿಮ್ಮಪ್ಪ ಎದ್ದು ಬೆಳ್ತಿರ್ತಕ್ಕಂಥ ಹೋಮದ ಈಗ ಏಳು ಹೆಡಿ ಧೂಪಾರ್ ತೊಯ್ದು ಅದರೊಳಗೆ ಇಡುತ್ತಾನೆ.
ಕೈ ಹೌದಾ?
ಇಷ್ಟೆಲ್ಲ ಷರತ್ತಿನಿಂದ ಕುರುಬರು ಹೆಂಗ ಹಬ್ಬ ನಡೆಸ್ತಾರ ನೋಡಬೇಕಂತೇಳಿ ಷರತ್ತು ಹಾಕಿ ನಿಂತಾನ ದೈಗೊಂಡ ಗೌಡ ಕ್ವಾನೂರ ಮಠದಾಗ.
ಹೌದ್ ಹೌದ್.
ಕರೆ ಕ್ವಾನೂರು ಮಠದಾಗ ಷರತ್ತು ಹಾಕಿ ನಿಂತಾನೆ. ಎಂತ ಕುರುಬರದಾರ ನೋಡಬೇಕಂತೇಳಿ ತಿಳ್ಕೊಂಡ ಕಂಟಿ ಕ್ವಾರಿ ಕ್ಯಾಮಣದ ಕೈಯಾಗ ಭಂಡಾರ ಕೊಟ್ಟು ಕಳಿಸ್ತಾನ.
ಹೌದಾ?
ಹುನ್ನೂರ ದೇವರಿಗೆ ಹೂವಿನ ಬಟ್ಟ, ಸಿರಿಯಾಣ ದೇವರಿಗೆ ಸಿರಿಗಂಧ ಬಟ್ಟ, ನಾಡಿನಲ್ಲಿ ಭಕ್ತರಿಗೆ ಭಂಡಾರ ಬಟ್ಟ, ಮುತ್ಯ ಮಾಲಿಂಗರಾಯನಿಗಾಗಿ ಮುತ್ತಿನ ಬಟ್ಟ ಕೊಟ್ಟು ಕಳಿಸ್ತಾನೆ. ಬಂದ ಭಂಡಾರ ಬಿಡಬೇಡ ಹಿಡಿಯತ್ತಾಳೆ ನಿಮ್ಮ ಅಪ್ಪಗ ಅಂತ.
ಹೌದ್ ಹೌದು.
ನಾಳೆ ಶನಿವಾರ ದಿವಸ ಕಂಟಿ ಕ್ವಾರಿ ಕ್ಯಾಮಣ್ಣ ಭಂಡಾರ ತಗೊಂಡು ಬೀಜ ಗುಂತಿಗೆ ಬರ್ತಾನ ಅಂತ ಹೇಳಿದಾಗ ಅವಾಗ ಹೋಗಿರ್ತಕ್ಕಂಥ ಕುರಿತರಿ ಹೊಳೆ ಬಂದ ಕಣ್ಣಪ್ಪ ಹೇಳ್ತಾನ ತಂದೆ ಮುಂದ,
ಹೌದಾ? ಏನ್ ಹೇಳ್ತಾನ್ರಿಪ್ಪ ಮಾತ?
ಯಪ್ಪ ಮುಂದಿನ ಸುದ್ದಿ ಹೇಳ್ಬೇಕೇನೋ ಯಪ್ಪ ಅಂತ ಹೇಳ್ದ.
ಹೌದಾ? ಹೌದಾ?
ಹೌದು ಮಗನ ಅಂತ ಹೇಳಿದಾಗ ಅವಾಗ ಹೇಳ್ತಾನೆಪ್ಪ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಹಿರಿಹೊಳಿ ದಂಡಿ ಮ್ಯಾಲ ಗಿರೇ ಕ್ವಾಣಗನೂರ ಕ್ವಾಣಗನೂರ ಮಠದಾಗ ಡಂಕನಾಡ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕವದಾನ.
ಹಾ. ಹೌದಾ? ಹಾ ಹಾ.
ಚಾಡಿಕಾರ ಮಂದಿನ ಮೋಡಿಕಾರ ಮಂದಿನ ಕರಿಶಾನ.
ಹೌದಾ?
ಎಂತ ಕುರುಬರಲ್ಲಿ ಎಂತ ಸತ್ಯ ಅದು ನೋಡಬೇಕಂತ ತಿಳ್ಕೊಂಡು ವರಿಗೆ ಹಚ್ಚಲಕ್ಕ ದೈಗೊಂಡ ಗೌಡ ದೈಗೊಂಡ ಗೌಡನ ಮಡದಿ ನಿಲಾಲೋಚನೆ ಸೊಂಟಿಗೆ ಶರ್ಗ ಕಟ್ಟಿ ಕುಣಿಲಾತ್ತಾರ ಕ್ವಾಣೂರ ಮಠದೊಳಗೆ.
ಹೌದ್ ಹೌದು.
ಕಂಟಿ ಕ್ವಾರಿ ಕ್ಯಾಮಣದ ಕೈಯಾಗ ಭಂಡಾರ ಬಟ್ಟ ಕೊಟ್ಟು ಕಳಿಸ್ತಾರಪ್ಪ. ಶನಿವಾರ ದಿವಸ ಕಂಟಿ ಕ್ವಾರಿ ಕ್ಯಾಮಣ ಭಂಡಾರ ಬಟ್ಟ ತಗೊಂಡು ಬೀಜ ಗುಂತಿಗೆ ಬರ್ತಾನ. ಬಂದ ಭಂಡಾರ ಬಿಡಬ್ಯಾಡ, ಹಿಡಿ ಹಬ್ಬಕ್ಕೆ ಹೋಗುನು ಅಂತ ಹೇಳ.
ಹೌದಾ?
ಅವಾಗ ಒಪ್ಪಿಕೊಂಡ, ಹೌದು ಮಗ, ಇದ್ರೆ ಇರಬೇಕು ನಿನ್ನಂತ ಸತ್ಯ ಧರ್ಮರಂತಕ್ಕಂಥ ಕೂನ ನೀ ತೋರಿಸಿಕೊಟ್ಟ ತಳಿ.
ಹೌದಾ?
ಅವಾಗ ಮಗನ ಮಾತಿನ ಮೇಲೆ ವಿಶ್ವಾಸ ಇಡೋದ್ರೊಳಗೆ ಕಂಟಿ ಕ್ವಾರಿ ಕ್ಯಾಮಣ ಶನಿವಾರ ದಿವಸ ಭಂಡಾರ ಬಟ್ಟ ತಗೊಂಡು ಎಲ್ಲಿಗೆ ಬಂದ? ಬೀಜಗುಂತಿ ಮಡ್ಡಿಗೆ ಬಂದ.
ಹೌದ್ ಹೌದ್.
ಬೀಜಗುಂತಿ ಮಡ್ಡಿಗೆ ಬಂದಂತ ಸಂದರ್ಭ ಅದೇ ಭಂಡಾರ ಬಟ್ಟ ಹಿಡ್ಕೊಂಡು ನನ್ನಪ್ಪ ಸಿದ್ಧ ಮಾಳಿಂಗರಾಯ ವಡ್ಡಿ ವಾಲಗ ಸಿದ್ಧರ ಶಿವಸ್ಥಾನ ಕಂಚಿನ ಕೈತಾಳ ತಗೊಂಡು ಹನ್ನೆರಡು ಸಾವಿರ ದಂಡಿನ ಕರ್ಕೊಂಡ.
ಎಲ್ಲಿಗೆ ಬಂದ್ರಿಪ್ಪ?
ನನ್ನಪ್ಪ ಸಿದ್ಧ ಮಾಳಿಂಗರಾಯ ಗುರುವಿನ ಹಬ್ಬ ಮುಗಿಸುಗೋಸ್ಕರವಾಗಿ ಮರಿಚಕ್ಕಲಿಕೆ ಮ್ಯಾಲ ಹೈದು ಹೊಂಟಾನ.
ಹೌದಾ?
ಮರಿಚಕ್ಕಲಿಕೆ ಮ್ಯಾಲ ಹೈದು ಬಿದಿರಿ ಬಬಲಾದಿ ಮುಂದೆ ಬಂದು ನಿಂಡ್ರದ್ರೊಳಗ ಎರಡೂ ದಡಿ ಹೊಳಿ ತುಂಬಿ ಹೋಗಿತ್ತು ಕೃಷ್ಣಾ ನದಿ.
ಹೌದಾ?
ತುಂಬಿ ಹೋಗುವಂತ ಸಂದರ್ಭದೊಳಗ ಅಂಬಿಗಾರನ್ನ ನಾವು ಬಿಟ್ಟಿದ್ದ ಅಂಬಿಗಾರ ಕೇಳ್ತಾನ ಮಾಳಪ್ಪ ಹೋಗಿ,
ಏನ್ ಕೇಳ್ತಾನ್ರಿಪ್ಪ ಮಾತ?
ಯಪ್ಪ ನಾನು ನನ್ನ ಗುರುವಿನ ಹಬ್ಬಕ್ಕೆ ಹೋಗೋದಾಯ್ತು, ಕ್ವಾನೂರು ಮಠದಾಗ ಕರಿ ಕಟ್ಟಿದ ಹಬ್ಬ ಹಾಕ್ಯಾರ.
ಹೌದಾ? ಹೌದ್ ಹೌದ.
ಆ ಹಬ್ಬಕ್ಕೆ ಹೋಗೋದಾದ ನನಗೆ ಈ ನದಿ ದಾಟಿಸಿ ಅಚ್ಚಿ ಕಡೆ ಬಿಡು ಅಂತ ಹೇಳ.
ಹೌದಾ.
ಅಂಬಿಗಾರನ್ ಹೇಳ್ದ, ಯಪ್ಪ ನಾ ಅಚ್ಚಿಗೆ ದಾಟಿಸಿ ಬಿಡ್ಬೇಕಾಗಿತ್ತು, ದುಡ್ಡು ಇದ್ರೆ ಬಿಡ್ತೀನಿ, ಇಲ್ಲಿಕ್ಕೆ ಬಿಡಂಗಿಲ್ಲ ಅಂದ.
ಹೌದ್ ಹೌದ್.
ಅವಾಗ ನನ್ನಪ್ಪ ಮಾಲಿಂಗರ ಅಂದಪ್ಪ, ನನ್ನ ಬತ್ತಾಕ ಬೇಕಂದ್ರೆ ಇದು ಹಿಡಿ ಭಂಡಾರ ಕೊಡ್ತೀನಿ, ಖರೆ ನನ್ನ ಬತ್ತಾಕ ದುಡ್ಡಿಲ್ಲ, ದುಡ್ಡು ಇಲ್ಲ ನನ್ನ ಬತ್ತಾಕ, ಬೇಕಂದ್ರೆ ಭಂಡಾರ ಕೊಡ್ತೀನಿ ಅಂದಾಗ ಅವಾಗ ಹೇಳ್ತಾನ, ದುಡ್ಡು ಕೊಟ್ಟರೆ ಬಿಡ್ತೀನಿ, ಇಲ್ಲಿಕ್ಕೆ ಬಿಡಂಗಿಲ್ಲ ಅಂತೇಳಿ ಹೀಯಾಡಿಸಿ ಮಾತಾಡಿದಾಗ ಅವಾಗ ನನ್ನಪ್ಪ ಸಿದ್ಧ ಮಾಲಿಂಗರಾಯ ಮಾನವರಲ್ಲಿ ಮನೆಯಲ್ಲಿ ಸಿದ್ಧರಲ್ಲಿ ಶಿವಗೆಯಲ್ಲಿ ದೇವತ್ತರಲ್ಲಿ ದೇವಗೆಯಲ್ಲಿ ಕಪ್ಪಿಲ ಕರಿಚಲುವ ಮುಪ್ಪಿನ ಹಿರಿಯಲಾಗಿರ್ತಕ್ಕಂಥ ಮುತ್ಯ ಮಾಳಪ್ಪ ಹೆಗಲ ಮೇಲಿನ ಜಾಡಿ ತೆಗೆದು ನದಿ ಮೇಲೆ ಹಾಸಿ ಹನ್ನೆರಡು ಸಾವಿರ ದಂಡಿ ನನ್ನ ಮ್ಯಾಲ ಕುಂಡ್ರಿಸಿಕೊಂಡ ತನ್ನ ಕೈಯಾಗಿದ್ದಿರ್ತಕ್ಕಂಥ ಬೆತ್ತಾನೆ ಹುಟ್ಟು ಮಾಡಿ ಬೀರಲಿಂಗೇಶ್ವರ ಮಹಾರಾಜ್ ಕಿ ಜಯ ಅಂತೇಳಿ ತಿಳ್ಕೊಂಡ ತುಂಬಿದ ಹೊಳಿ ದಾಟ್ ಹೋಗ್ಯಾನ ಅಂತೇಳಿ ತಿಳ್ಕೊಂಡ ನಮ್ಮ ಮಠ ಮನೆ ಸಿದ್ಧಾಟಿಗಾಗಿ ಧರ್ಮರ ಕೂನ ಉಳದಾದ ಬಿದಿರಿ ಬಬಲಾದಿ ಹೊಳಿ ಮುಂದ ಹೊಳಿರಾಯರ ಕೂನ ತಿಳ್ಕೊಂಡು ಮಾಳಪ್ಪನ ಗುಡಿ ಕಟ್ಟಿಟ್ಟಾರ.
ಹೌದಾ. ಹೌದು. ಹೌದಾ. ಹಾ. ಹೌದು ಹೌದಾ. ಹೌದ್.
ಅಂತ ಸತ್ಯ ಸತ್ಯ ಧರ್ಮನ ಹೊಟ್ಟಾಗ ಹುಟ್ಟಿರ್ತಕ್ಕಂಥವ್ರು ನಾಲ್ಕು ಮಂದಿ ಧರ್ಮರು ನಮ್ಮ ಮಠ ಮನೆಯಾಗದಾರ.
ಹೌದಾ.
ನಿನಗೆ ಕೇಳೋದಾದ ಮಾತಿಗೆ ನಮ್ಮಲ್ಲಿ ಧರ್ಮರದಾರ ಅಂದಿ ಅಂತೇಳಿ ತಿಳ್ಕೊಂಡ.
ಏನ್ ಕೇಳ್ತೀರಿಪ್ಪ ಮಾತ?
ಏನು ಕೇಳೋದು ಅಂತ ಕೇಳಿದ್ರೆ ಮಾಯದ ಮಗ ಮಾಧುಲಿಂಗ ತಾಯಿ ಪದ್ಮಾವತಿ ರಥದ ಮನ್ಯಾಗ ಅಕ್ಕಿ ಕೆರುವಂತ ಸಂದರ್ಭ ಕಣ್ಣಾಗ ನೀರ್ ಹರಿಲಾಕತ್ತು, ಕಣ್ಣಾಗ ನೀರು ಬರ್ಲಾಕತ್ತು.
ಹೌದಾ. ಹೌದ್ ಹೌದು.
ಅವಾಗ ಕೇಳ್ತಾನ ಮಾಧುಲಿಂಗ, ಯವ್ವ ಯಾಕೆ ನಿನ್ನ ಕಣ್ಣಾಗ ನೀರ ಅಂತ ಕೇಳಿದಾಗಪ್ಪ, ನಿಮ್ಮಪ್ಪ ಎಷ್ಟೋ ಮಂದಿಗೆ ಮಕ್ಕಳು ಕೊಟ್ಟಾನ, ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗಾರೆ, ಪಟ್ಟಣ ಕೆಳಗ ಅರಕೆರೆ ಅರಕೆರೆ ಅಮ್ಮಗ ಸಿದ್ಧ ಮಕ್ಕಳ ಕೊಟ್ಟ ಕಳಿವ್ಯಾನ ತಿಳಿ ತಿಳ್ಕೊಂಡು ಶ್ರುತಿ ಸಾರ್ತದ ನಿಮ್ಮ ಅಪ್ಪಂದು.
ಏನ್ ಕೇಳ್ತಾನ್ರಿಪ್ಪ? ಹೌದಾ. ಹೌದಾ. ಹೌದ್ ಹೌದು.
ಖರೆ ಎಲ್ಲರಿಗೂ ಮಕ್ಕಳು ಕೊಟ್ಟಾನ, ನನಗೂ ಬೆನ್ನು ಭುಜಗಳು ಬೇಕೇನು ಬ್ಯಾಡೋ ಮಾಧುಲಿಂಗ ಅಂತ.
ಹೌದ್.
ಅವಾಗ ಮಾಧುಲಿಂಗ ಹೋದ ತಂದೆ ಬತ್ತಾಕ ಹೋಗಿ ಕೇಳ್ತಾನ, ಯಪ್ಪ ನನಗ ಬೆನ್ನ ಭುಜಗಳು ಕೊಟ್ರೆ ನೀನು ಜೋಡ ಊಟಿಲಿಕ್ಕೆ ಇಲ್ಲ ಅಂತ ಹೇಳ್ದ.
ಏನ್ ಕೇಳ್ತಾನ್ರಿಪ್ಪ? ಹೌದಾ.
ಹೇಳದಂತ ಸಂದರ್ಭದೊಳಗೆ ಮಾಧುಲಿಂಗ ಹೇಳದ ತಂದೆ ಹೇಳ್ತಾನೆಪ್ಪ, ಬ್ಯಾಡೋ ನಾಳೆ ಅಣ್ಣ ತಮ್ಮರು ಹುಟ್ಟಕ್ಕೆ ಅದನ್ನ ಹತ್ತ ಅಂತ ಹೇಳ್ದ.
ಹೌದ್.
ಹೇಳಿದ್ರು ನನಗೆ ಬೆನ್ನ ಭುಜಗಳು ಬೇಕಂತ ತಿಳ್ಕೊಂಡು ಮಾಧುಲಿಂಗ ಪಡ್ಕೊಂಡ ಬಂದ. ಮುಂದೆ ಅಂತ ಸ್ವತಃ ನನಗೆ ತಮ್ಮದೇ ಬೇಕಂತ ತಿಳ್ಕೊಂಡು ತಂದೆ ಜೋಡ ಹಠ ಮಾಡಿ ಫಲಸಂತನ ಪಡ್ಕೊಂಡು ಬಂದಿದ್ದ ತಾಯಿ ಪದಮವಾಗ.
ಹೌದ್ ಹೌದ್.
ಅಂತ ಆ ಮಾಧುಲಿಂಗಗ ಗುಡ್ಡ ಬಿಡಿಸಿ ಕಳಿಸಿದ್ರು ನಿಮ್ಮ ಧರ್ಮರು.
ಹೌದ್.
ಮತ್ತೆ ನಿಮಗೆ ಧರ್ಮರು ಅನ್ನಬೇಕೇನೋ? ಧರ್ಮರ ಹೇಳಿರಲ್ಲ, ಸತ್ಯದ ಕೆಲಸ ನಡೆದಿರ್ಬೇಕು, ನ್ಯಾಯ ನೀತಿ ಕಾಪಾಡಿರ್ಬೇಕ, ಅದಕ್ಕೆ ಧರ್ಮರ ಅಂತೇಳಿ ಕರೀತಾರ. ಮುಂದೆ ಎಲ್ಲಾಯ್ತು?
ಏನೈತ್ರಿಪ್ಪ?
ಯಾವಾಗ ಅಣ್ಣತಮ್ಮರಿಗೆ ಕದನ ಹತ್ತದಪ್ಪ, ನಾನು ನನ್ನ ನಾಡಿಗೆ ಹೋಗ್ತೀನಿ, ಯಾವ ದಿಕ್ಕಿಗೆ ಹೋಲೆ ಅಂತ ತಿಳ್ಕೊಂಡು ತಂದೆ ಕೇಳದಾಗಪ್ಪ ನನ್ನ ಪಾಲು ನನಗೆ ಕೊಡು ಅಂದಾಗ ಮಾಧುಲಿಂಗಗ ಪ್ರಸಾದ ಗಂಟ ಎತ್ತಿ ಕೊಟ್ಟ ಅಮೋಘ ಸಿದ್ಧ.
ಹೌದ್ ಹೌದ್.
ಅದೇ ಪ್ರಸಾದ ಗಂಟೆ ತಗೊಂಡು ಮಾಧುಲಿಂಗ ಹೊಂಟಿದ. ಆ ಔದಲಿ ಸಿದ್ಧ ಬಿಳಿಯಾನ ಸಿದ್ಧ ಬಂದ ರಥದ ಮನೆ ನೋಡಿದ್ರೊಳಗೆ ರಥದ ಮನೆಯೆಲ್ಲ ಕತ್ತಲು ಬಿದ್ದಿತ್ತು. ಅವಾಗ ಕೇಳ್ತಾರ ತಾಯಿ ಪದ್ಮಾವತಿಗೆ ಮಾತಾಡಿಸಿ,
ಏನ್ ಕೇಳ್ತಾನ್ರಿಪ್ಪ ಮಾತ?
ಯವ್ವ ರಥದ ಮನಿ ಯಾಕೆ ಕತ್ತಲು ಬಿದ್ದದ ಅಂತ ಕೇಳಿದಾಗ ಹೇಳಿದ್ರು, ಯಪ್ಪ ಪ್ರಸಾದ ಗಂಟಿತ್ತು, ಅದು ಹೊಳಿತಿತ್ತು ತಳ ತಳ ಅಂತ ಪ್ರಸಾದ ಗಂಟು ನಿಮ್ಮ ಅಪ್ಪ ಎತ್ತಿ ಮಾಧುಲಿಂಗ ಕೊಟ್ಟಾನ.
ಹೌದಾ? ಹೌದ್ ಹೌದ್. ಹೌದಾ?
ಮಾಧುಲಿಂಗ ತಗೊಂಡು ಹೋಗ್ಯಾನ ಅಂದಾಗ ಅವಾಗ ಓಡ್ಕೊತ ಇಲ್ಲಿಗೆ ಬಂದ್ರು. ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಕೇಳಿದ್ರ ಅಮೋಘ ಸಿದ್ದಾಗ, ಯಪ್ಪ ಆ ಪ್ರಸಾದ ಗಂಟ ಮಾಧುಲಿಂಗಗೆ ಯಾಕೆ ಕೊಟ್ಟಿದೆ ಅಂತ ತಿಳ್ಕೊಂಡು ಹಠ ಮಾಡ್ಲಕತ್ರು.
ಏನ್ ಕೇಳ್ತಾರಿಪ್ಪ? ಹೌದಾ?
ಹೇಳ್ತಾನೆ, ಯಪ್ಪ ಅದು ಮಾಧುಲಿಂಗನ ಪಾಲಿತ್ತು, ಅವನಿಗೆ ಕೊಟ್ಟಿನಿ ಎತ್ತಿ ಹೋಲಿ ಬಿಡು ಅಂತ ಹೇಳಿದ್ರು.
ಹೌದ್. ಹೌದ್.
ಹೇಳಿದ್ರು, ಇಲ್ಲ ನಾವು ಪ್ರಸಾದ ಗಂಟ ಹೊಳ್ಳಿ ತರವ್ರೆ ಅಂತ ಹೇಳಿದ್ರು.
ಹೌದಾ?
ತಂದೆ ಮಾತನ್ನ ಮೀರಿ ಹೋದ್ರು ಹೌದಲಿ ಸಿದ್ಧ ಬಿಳಿಯಾನ ಸಿದ್ಧ.
ಹೌದಾ?
ತಂದೆ ಮಾತು ಮೀರಿದವ್ರು ಹೆಂಗ್ರಿ? ಅವ್ರ ಒಂದು ಮಾತು ಹೇಳ್ಯಾರ, ಕೇಳಿರ್ಬೇಕು ನೀವು. ಮಾತು ತಂದವ ಮಗಳಲ್ಲ, ಮಾನಗೆಟ್ಟವಳು ಮಗಳಲ್ಲ, ಸತ್ಯ ಸುಂದರ ಸಭಾ ಕೆಡಿಸಿ ಮಾತಾಡೋರು ಮಗಳ.
ಏನಂದಾರಿಪ್ಪ?
ಸತ್ಯ ಸುಂದರ ಸಭಾ ಕೆಡಿಸಿ ಮಾತಾಡೋನಿಗೆ ಮನುಷ್ಯ ಅಲ್ಲಕ್ಕೆ ಬರಂಗಿಲ್ಲ ಅಂತ ಹೇಳುದು.
ಹೌದ್.
ಮತ್ತೆ ತಂದೆ ಮಾತು ಮಕ್ಕಳು ಮೇರ್ಯಾರಲ್ರಿ, ಇವ್ರಿಗೆ ಮಕ್ಕಳು ಅನ್ಬೇಕು ಅನ್ನಬಾರ್ದು. ಇಲ್ಲ, ಅವ್ರು ಅವ್ರು ಹೇಳ್ಯಾರ ಅಂತ ಹೇಳಿ ತಿಳ್ಕೊಂಡು ತಂದೆಯ ಮಾತನ್ನ ಮೀರಿ ಹೋದ್ರು ಹೋಗುವಂತ ಸಂದರ್ಭ ಅಮೋಘ ಸಿದ್ಧ ಹೇಳ್ತಾನ,
ಏನ್ ಹೇಳ್ತಾನ್ರಿಪ್ಪ ಮಾತ?
ನೀವು ಹೋಗುದ್ರೊಳಗ ಮಾಧುಲಿಂಗ ನದಿ ದಾಟಿ ಹಚ್ಚಕ್ ಹೋಗಿದ್ರಪ್ಪ ಅಂತಂದ್ರೆ ಬಿಟ್ಟು ಬರ್ರಿ, ಇಚ್ಚಕ್ಕಿದ್ದ ನದ್ರ ತಗೊಂಡು ಬರ್ರಿ ಅಂತ ಹೇಳಿದ್ರು.
ಹೌದಾ? ಹೌದ್ ಹೌದ್.
ಇವ್ರು ಹೋಗುದ್ರಾಗ ಭೀಮಾ ನದಿ ದಾಟಿ ಮಾಧುಲಿಂಗ ಅಚ್ಚಿ ಕಡೆ ಹೋಗಿದ್ದ, ಇವ್ರು ಹೆಚ್ಚಿ ಕಡೆ ನಿತ್ತ ಬೈತಾರ ಮಾಧುಲಿಂಗ.
ಏನಂತಾರಿಪ್ಪ?
ಏ ತುಡುಗು ಮಾದ ಸುಳ್ಳು ಮಾದ, ತಂದೆ ಕೊಟ್ಟು ಪ್ರಸಾದ ಗಂಟೆ ತುಡುಗು ಮಾಡ್ಕೊಂಡು ಹೋಗಿದಿ ಅಂದ್ರು.
ಹೌದಾ?
ಮಾಧುಲಿಂಗ ಹೇಳ್ತಾನ ಪರಿ ಪರಿ ತಮಗೊಳ್ಳೆ ನಾ ತುಡುಗು ಮಾಡಿಲ್ಲ, ನನ್ನ ತಂದೆ ಎತ್ತಿ ಕೊಟ್ಟಾನ, ತಗೊಂಡು ಹೋಗು ಗಂಗಿನಾಡಿಗೆ ಗೌಡಾಗಿ ಮೆರಿ ಎತ್ತಳಿ ತಿಳ್ಕೊಂಡ ಆಶೀರ್ವಾದ ಮಾಡಿ ಕಳಿಸ್ಯಾನ, ತಗೊಂಡು ಬಂದೀನಿ ಅಂತ ಹೇಳೋದು.
ಹೌದಾ? ಹೌದ್.
ಹೇಳಿದ್ರು ಇವ್ರು ನಿತ್ತ ಬೈಲಕತ್ರು. ಅವಾಗ ಕೊನೆಗೆ ನಿರ್ಧಾರ ತಗೊಂಡ ಯಾರು?
ಮಾಧುಲಿಂಗ.
ಮಾಧುಲಿಂಗ. ಯಪ್ಪ ನನ್ನ ತಂದೆ ಎತ್ತಿ ಕೊಟ್ಟಿದ್ದ ಕರೆ ಆಗಿತ್ತು, ನಾ ತಂದೆಪ್ಪ ಅಂತ ಕೇಳಿದ್ರ ನಾ ನದಿ ಮ್ಯಾಲ ಕಂಬಳಿ ಜಾಡಿಯನ್ನ ಹಾಸಿ ಪ್ರಸಾದ ಗಂಟೆ ಇಡ್ತೇನೆ, ನೀವು ಮೂರು ಮಾತು ಕರೀರಿ, ನಿಮ್ಮ ಕೈವಾಸ ಆಯ್ತು ಅಂದ್ರೆ ನೀವು ತಗೊಂಡು ಬರ್ರಿ, ನನ್ನ ತಂದೆ ಕೊಟ್ಟಿದ್ದ ಕರೆ ಇತ್ತು, ನಾ ಕರೆದ ನನ್ನ ಕೈವಾಸ ಆಗ್ಲಿ ಅಂತ ಹೇಳ.
ಹೌದ್. ಹೌದ್ ಹೌದ್.
ಅವಾಗ ನದಿ ಮೇಲೆ ತೇಲಿ ಬಿಟ್ಟಂತ ಸಂದರ್ಭ ಮೂರು ಮಾತು ಹೌದ್ರಿ ಸಿದ್ಧ ಬಿಳಿಯಾಡಿಸಿದ್ದು ಒದ್ರದ್ರ ಅವ್ರ ಕೈವಶ ಆಗಲಿಲ್ಲ.
ಹೌದ್ ಹೌದ್.
ಕೊನೆಗೆ ಯಪ್ಪ ನನ್ನ ತಂದೆ ಎತ್ತಿ ಕೊಟ್ಟಿದ್ದ ಕರೆ ಇತ್ತಂದ್ರೆ ನನ್ನ ಕೈವಶ ಆಗ್ಬೇಕಂತೇಳಿ ಮಾಧುಲಿಂಗಕ್ಕೆ ಹೋಗದ, ಮಾಧುಲಿಂಗನ ಕೈವಶ ಆಯ್ತು.
ಹೌದು.
ಮತ್ತೆ ನಿಮ್ಮ ಧರ್ಮರಿದ್ದವರು ಅಂತ ತಂದೆ ಹೇಳಿದ್ರೆ ತಂದೆ ಮಾತು ಮೀರಿ ಹೊಡಿಲಾಕ ಬೆನ್ ಹತ್ಯಾರ, ಇವ್ರಿಗೆ ಹೆಂಗ ಧರ್ಮರ ತಳಿ ಕರೀದಾದ್ರಿ? ಇನ್ನ ಮುಂದೆ ಮಾತಾಡೋದು ಅದಕ್ಕೆ ತಗೋ ಮುಂದೆ ಪದ.
ಏರುದ್ದರ ಭೂಮ್ಯಾಗ ಅಕ್ಕ ಹುಡುಕ್ಯಾಡಿ ಹೊತ್ತ ನಗರ ತಂದಾರ ತಲೆ ಮ್ಯಾಲ ಹೊತ್ತ ನಾಗರ ಗದ್ದಿ ಏರಿ ಬೀರಣ್ಣ ಕುಂತ, ನಾಗರ ಗದ್ದಿ ಏರಿ ಬೀರಣ್ಣ ಕುಂತ, ಅಡಿಗೆ ಮಾಡಿ ಮಾಯವ್ವ ತಮ್ಮಾಗ ಮಾಡಿ ಉಳಿಸವ.